16/9/2025ರಂದು ನಮ್ಮ ಮಾಜಿ ಮಂತ್ರಿಗಳು, ಈಗ ಹಾಲಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಎಚ್ ವಿಶ್ವನಾಥರವರು ನಮ್ಮ ಸಮಾಜದ ಗುರುಗಳ ಬಗ್ಗೆ, ಸ್ವಾಮೀಜಿಯವ್ರ ಬಗ್ಗೆ ಲಘುವಾಗಿ ಹಗುರಾಗಿ ಮಾತಾಡಿದ್ದಕ್ಕಾಗಿ ಆ ವಿಷಯವನ್ನು ಅವ್ರು ಮಾತಾಡ್ತಕ್ಕಂಥ ವಿಚಾರಗಳನ್ನು ಖಂಡಿಸೋದ್ರ ಸಲುವಾಗಿ ಇವತ್ತು ನಾವು ಇಲ್ಲಿ ಸೇರಿ ಇಷ್ಟೇ. ಇವತ್ತು ವಿಶ್ವನಾಥರು ನಮ್ಮ ಸಮಾಜದ ಒಬ್ಬ ಮುಖಂಡರು. ಮಠ ಕಟ್ಟೋದರಲ್ಲಿ ಅವರೊಬ್ಬರದ ಶ್ರಮ ಇಲ್ಲ. ಮಠ ಕಟ್ಟೋದರಲ್ಲಿ ಸನ್ಮಾನ್ಯ ನಮ್ಮ ಸಮಾಜದ ಅತ್ಯಂತ ಪ್ರಮುಖ ವ್ಯಕ್ತಿ, ಅಪರೂಪವಾದಂಥ ವ್ಯಕ್ತಿ ಇವತ್ತು ನಮ್ಮ ಸಮಾಜದ ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿಗಳಾಗ್ಯಾರ ಸನ್ಮಾನ್ಯ ಸಿದ್ದರಾಮಯ್ಯನವರು. ಅವರು ಎಚ್ ಎಂ ರೇವಣ್ಣವರು, ಸುಮಾರು Karnataka ಪ್ರದೇಶ ಕುರುಬರ ಸಂಘ ಎಲ್ಲರೂ ಕೂಡಿ ಅವರು ಒಂದು ಸಂಘ, ದಿವಂಗತ ಡಿ.ಕೆ. ನಾಯ್ಕರವರು ಕೂಡ ಇಷ್ಟೆಲ್ಲ ಸಮಾಜದವರು ಕೂಡಿ ಸಮಾಜಕ್ಕೆ ಒಂದು ಮಠ ಬೇಕು ಅಂಥೇಳಿ, ಮಠ ಇದ್ದರೆ ನಮ್ಮ ಸಮಾಜ ಸಂಘಟನೆ ಆಕತಿ, ಶಿಕ್ಷಣದ ಕಡೆಗೆ ಒಲವು ತೋರಿಸ್ದಂಗೆ ಆಕತಿ, ಉತ್ತಮವಾದಂಥ ಅವ್ರಿಗೆ ಸಂಸ್ಕಾರ ಸಿಗಲಿ ಅಂತಕ್ಕಂಥ. ಯಾಕಂದ್ರೆ ನಾವು ಕುರಿಕಾಯ ಜನ, ರೈತಾಪಿ ಜನ, ನಮ್ಮಲ್ಲಿ ಇನ್ನೂ ಕೂಡ ಬೇರೆದವ್ರನ್ನ ಹೋಲಿಕೆ ಮಾಡಿದ್ರೆ ಭಾಳ ಹಿಂದುಳಿದಿರ್ತಕ್ಕಂಥ ಸಮಾಜ ಈ ಕುರುಬ ಸಮಾಜ. ಈ ಕುರುಬರ ಸಮಾಜಕ್ಕೆ ಏನಾದರೂ ದಿಕ್ಕು ದಶೆ ತೋರಿಸ್ಬೇಕು, ಇದು ಕೂಡ ಶೈಕ್ಷಣಿಕವಾಗಿ ಆಗಲಿ, ಸಾಮಾಜಿಕವಾಗಿ ಆಗಲಿ, ಆರ್ಥಿಕವಾಗಿ ಆಗಲಿ ಮೇಲೆ ಬರ್ಬೇಕಂತೇಳಿ ಇಡೀ ರಾಜ್ಯಾದ್ಯಂತ ಸುತ್ತಾಡಿ ಇವತ್ತು ಯಾವುದೇ ಒಬ್ಬ ದೊಡ್ಡ ದೊಡ್ಡ ಮಹಾದಾನಿಗಳು ದಾನ ಕೊಡೋಕ್ಕೆ ಬಂದರೂ ಕೂಡ ನಮ್ಮ ಸಮಾಜ ಅವತ್ತು ನಿರಾಕರಣೆ ಮಾಡಿತ್ತು. ಇವನ್ನ ನಮ್ಮ ಅವತ್ತಿನ ಸಂದರ್ಭದಲ್ಲಿ ಸನ್ಮಾನ್ಯ ದಿವಂಗತ ಎಸ್ ಬಂಗಾರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. ಅವರು ಕೂಡ ನನ್ನ ಒಂದು ಕಾಣಿಕೆಯನ್ನು ಕೊಡ್ತೇವೆ ಅಂತ ಹೇಳಿದ್ರು ಕೂಡ ನಿರಾಕರಣೆ ಮಾಡಿದರು. ಇದು ನಮ್ಮ ಸಮಾಜದ್ದಿದು. ನಾವು ಸಮಾಜದ ಒಬ್ಬ ಕೂಲಿಕಾರ 10 ರೂಪಾಯಿ ಕೊಡಲಿ, 20 ರೂಪಾಯಿ ಕೊಡಲಿ, 1000 ಕೊಡಲಿ, 500 ಕೊಡಲಿ, ಆ ಸಮಾಜದವ್ರ ಹಣದಿಂದನೇ ನಾವು ಮಠ ಕಟ್ತೇವೆ, ಇನ್ನೊಬ್ಬರ ಹಣ ನಮಗೆ ಬೇಡ ಅಂತೇಳಿ ಅಷ್ಟೊಂದು ಪ್ರಾಮಾಣಿಕವಾಗಿ ಸ್ವಾಭಿಮಾನದಿಂದ ಅವತ್ತು ಈ ಮಠವನ್ನು ಸನ್ಮಾನ್ಯ ಸಿದ್ದರಾಮಯ್ಯವರಾಗಲಿ, ವಿಶ್ವನಾಥರಾಗಲಿ, ರೇವಣ್ಣರಾಗಲಿ, ಎಲ್ಲ ಸಮಾಜದ ಮುಖಂಡರು, ಇಲ್ಲೆಲ್ಲ ಇರ್ತಕ್ಕಂಥ ಸಮಾಜದ ಬಂಧುಗಳು, ನಾವು ಕೂಡ ಸ್ಥಳೀಯವಾಗಿ ಅಂದಿನ ಸಂದರ್ಭದಲ್ಲಿ ನಾನು ಕೂಡ ಜಿಲ್ಲಾ ಪರಿಷತ್ ಮೆಂಬರ್ ಇದ್ದೆ, ಗಾಜಿಗೌಡರು ಜಿಲ್ಲಾ ಪರಿಷತ್ ಮೆಂಬರ್ ಇದ್ದರು. ನಮ್ಮದು ಕೂಡ ಅಳಿಲು ಸೇವೆ ಅಲ್ಲಿಗೆ ಮುಟ್ಟೈತಿ. ಯಾಕಂದ್ರೆ ಜಮೀನು ಕೊಡ್ಸೋದ್ರಿಂದ ಹಿಡ್ಕೊಂಡು ಅಲ್ಲಿ ಸ್ಥಾನಿಕವಾಗಿರ್ತಕ್ಕಂಥ, ಯಾಕಂದರೆ ಕಾಗಿನೆಲೆ ಒಳಗೆ ಒಂದು ಕೂಡ ಸಮಾಜದ ಮನೆ ಇಲ್ಲ.
ಬೇರೆ ಸಮಾಜದವರು ಸಹಕಾರ ತಗೊಂಡು, ಅಲ್ಲಿ ವೀರಶೈವ ಸಮಾಜ ಇರ್ಬೋದು, ಅಲ್ಪಸಂಖ್ಯಾತರ ಸಮಾಜ ಇರ್ಬೋದು, ಇತರೆ ಹಿಂದುಳಿದ ಸಮಾಜ ಇರ್ಬೋದು, ಎಲ್ಲರದ್ದು ಸಹಾಯ ತಗೊಂಡು ಇವತ್ತು ಅಲ್ಲೇ 92ರೊಳಗೆ ನಾವು ಉತ್ತಮವಾದಂಥ ಮಠವನ್ನು ಕಟ್ಟೇವಿ. ಕೇವಲ ಅವರ ಗರ್ವದ ಮಾತುಗಳು ಏನದಾವಲ್ಲ, ಎಚ್ ವಿಶ್ವನಾಥರವರು ಆ ಥರ ಮಾತಾಡಬಾರ್ದು. ಅವರೊಬ್ಬರದ ಕಾಣಿಕೆ ಇಲ್ಲ ಇದ್ರಾಗ, ಮಠ ಕಟ್ಟೋದ್ರಲ್ಲಿ ಅವರೊಬ್ಬರದ ಕಾಣಿಕೆ ಇಲ್ಲ, ಇಡೀ Karnataka ರಾಜ್ಯದ ಎಲ್ಲ ಕುರುಬ ಸಮಾಜದವ್ರದ್ದು ಕೂಡ ಕಾಣಿಕೆ ಐತಿ, ಅವ್ರ ಶ್ರಮ ಐತಿ ಅದ್ರಾಗ. ಆ ಕಾರಣಕ್ಕಾಗಿ ಈ ಥರ ನಾನೇ ಮಾಡೇನಿ, ನಾನೇ ಕಟ್ಟೇನಿ, ನಾನಾ ಸ್ವಾಮಿ ಮಾಡೇನಿ ಅಂತಕ್ಕಂಥದ್ದು ಅವರು ಗರ್ವದ ಮಾತುಗಳು ಏನದಾವಲ್ಲ, ಇದು ಭಾಳಷ್ಟು ಸಮಾಜಕ್ಕೂ ನೋವು ತಂದೈತಿ, ಪೂಜ್ಯ ನಮ್ಮ ಗುರುಗಳಿಗೂ ಕೂಡ ನೋವಾಯ್ತು ತಂದೈತಿ. ಅಷ್ಟೇ ಅಲ್ಲ, ಅವರು ರಾಜಕೀಯ ವಿರುದ್ಧ ಇರ್ತಕ್ಕಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಮ್ಯಾಗ. ಸಿದ್ದರಾಮಯ್ಯವರು ಸಮಾಜದ ಬಗ್ಗೆ ಯಾವುದೇ ಸಭೆ ಸಮಾರಂಭಗಳನ್ನು ಕರೆದ್ರೆ ನೀವು ಹೋಗಬಾರ್ದು ಅಂತ ಎಚ್ಚರಿಕೆ ಕೊಡಲಿಕ್ಕೆ ಇವ್ರು ಯಾರು? ಎಚ್ಚರಿಕೆ ಕೊಡಲಿಕ್ಕೆ ಇವ್ರು ಯಾರು? ಸ್ವಾಮೀಜಿಯವರಿಗೆ ಎಚ್ಚರಿಕೆ ಕೊಡಲಿಕ್ಕೆ ಇವ್ರು ಯಾರು? ಅವ್ರನ್ನ ನಾವು ಗುರುಗಳಂತ ಒಪ್ಕೊಂತೇವೆ. ಗುರುಗಳಂತೇಳಿ ಅವ್ರನ್ನ ನಾವು ಅತ್ಯಂತ ಪೂಜ್ಯ ಭಾವನೆಯಿಂದ ಅವ್ರನ್ನ ಕಾಣ್ತೇವೆ. ಇತರೆ ಸಮಾಜದಾಗ ಯಾವ ರೀತಿ ಕಾಣ್ತೇವೆ ಅದೇ ರೀತಿ ನಮ್ಮ ಗುರುಗಳನ್ನು ಕೂಡ ನಾವು ಅತ್ಯಂತ ಪೂಜ್ಯ ಭಾವನೆಯನ್ನು ಕಾಣ್ತೇವೆ. ಅಂಥ ಗುರುಗಳಿಗೆ ಇವತ್ತು ಅವರು ಏಕವಚನದಾಗ ನಿಮ್ಮನ್ನು ಮಠದಿಂದ ಕಿತ್ತು ಹಾಕ್ತಾನೆ ಅಂತಕ್ಕಂಥದ್ದು ಇವ್ರಿಗೆ ಯಾರು ಅಧಿಕಾರ ಕೊಟ್ಟರು? ಇವ್ರಿಗೆ ಕೊಟ್ಟಂಥ ಅಧಿಕಾರ ಯಾವುದು? ತಮ್ಮ ರಾಜಕೀಯ ಅದನ್ನು ಬದಿಗಿಟ್ಟು ಮಠವನ್ನು ರಾಜಕೀಯೇತರವಾಗಿ ಎಲ್ಲರೂ ಕೂಡಿ ನಾವು ಕಟ್ಟೇವೆ, ಯಾವುದೇ ಎಲ್ಲರೂ ಕೂಡಿ ಕಟ್ಟೇವೆ. ವಿಶ್ವನಾಥವ್ರು ಒಬ್ಬರಿಂದ ಆಗಿಲ್ಲ, ಅವರವತ್ತು ಅಧ್ಯಕ್ಷರು ಇರ್ಬೋದು, ಸಂಪೂರ್ಣ ಎಲ್ಲರೂ ಕೈ ಜೋಡಿಸಿದ್ದಕ್ಕೆ ಇವತ್ತು ಮಠ ಆಗೈತಿ. ಒಳ್ಳೆಯ ಗುರುಗಳು ಸಿಕ್ಕಾರ ನಮಗೆ, ಉತ್ತಮವಾದಂಥ ಕೆಲಸ ಕಾರ್ಯಗಳು ಮಾಡ್ತಾರೆ, ನಮ್ಮ ಧಾರ್ಮಿಕ ಬೋಧನೆ ಮಾಡ್ತಾರೆ, ಉತ್ತಮ ಸಂಸ್ಕಾರ ಕೊಡಕತ್ತಾರ, ಶಿಕ್ಷಣ ಕೊಡಕತ್ತಾರ ನಮ್ಮ ಮಕ್ಕಳಿಗೆ. IAS KS ಎಲ್ಲ ರೀತಿಯ ಕೆಲಸನೂ ಉತ್ತಮ ರೀತಿಯೊಳಗೆ ನಮ್ಮ ಈ ಪೂಜ್ಯ ಗುರುಗಳು ಬಂದಿಂದಾಗ, ಜಗದ್ಗುರು ಶ್ರೀ ನಿರಂಜನಾನಂದಪುರಿ ಸ್ವಾಮೀಜಿಯವರು ಬಂದ ನಂತರ ಸುಮಾರು 200 ಕೋಟಿಗಿಂತನೂ ಹೆಚ್ಚು ಇವತ್ತು ಸಮಾಜಕ್ಕೆ ಮಠಕ್ಕೆ ಆಸ್ತಿಯನ್ನು ಮಾಡ್ಯಾರ. ಅದು ಭಕ್ತರ ಕಡೆಯಿಂದ ಮತ್ತು ಸರ್ಕಾರದಿಂದ ಸಿಗ್ತಕ್ಕಂಥ ಸವಲತ್ತಿನಿಂದ ಈ ರೀತಿಯಾಗಿ ಒಬ್ಬ ಪ್ರಾಮಾಣಿಕವಾಗಿ ಸಮಾಜದ ಬಗ್ಗೆ ಕಳಕಳಿ ಇಟ್ಕೊಂಡು, ಆ ಸಮಾಜದ ಜನರ ಬಗ್ಗೆ ಕಳಕಳಿ ಇಟ್ಕೊಂಡು ಇವರು ಸಮಾಜ ಕಟ್ಟುತ್ತಿರ್ಬೇಕಾದ್ರೆ ಈ ರೀತಿ ಒಂದು ಉಡಾಪೆ ಮಾತುಗಳನ್ನು ಆಡ್ತಾ ಇರ್ತಕ್ಕಂಥದ್ದು ಸನ್ಮಾನ್ಯ ಎಚ್ ವಿಶ್ವನಾಥ್ ಅವರವರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಈ ರಾಜ್ಯದ ಮುಖ್ಯಮಂತ್ರಿ, ಜಾತಿ ಇವತ್ತು ಎಲ್ಲ ಪಕ್ಷಾತೀತವಾಗಿ ಅವ್ರಿಗೆ ಗೌರವಿಸ್ತೇವೆ ನಾವು. ನಮ್ಮ ಈ ಸಮಾಜ ಇವತ್ತು ನಮ್ಗೆ ಒಬ್ಬ ಯಾರು ಮುಖ್ಯಮಂತ್ರಿ ಆಗದೇ ಇರ್ತಕ್ಕಂಥ ಅರ್ಹತೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ, ಅರ್ಹತೆ ಇದ್ದಂಥವ ಸಮಾಜವನ್ನು ಗುರುತಿಸಿ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಯಾಗ್ಯಾರ. ಒಂದು ಸಲ ಆಗಿಲ್ಲ ಅವರು, ಎರಡು ಸಲ ಆದರು. ರಾಜ್ಯದ ಜನತೆಗೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಕೊಟ್ಟಾರ. ಕೇವಲ ಸಮಾಜಕ್ಕೆ ಬಂದ ಕೊಟ್ಟಿಲ್ಲ, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ವರ್ಗದ ಜನರಿಗೂ ಕೂಡ ಒಳ್ಳೆಯ ಕಾರ್ಯಕ್ರಮಗಳನ್ನು ಕೊಟ್ಟಾರ. ಅಂಥವ್ರ ಬಗ್ಗೆ ಸುಮ್ಮನೆ ವಿನಾಕಾರಣ ಟೀಕೆ ಟಿಪ್ಪಣಿ ಮಾಡ್ತಕ್ಕಂಥದ್ದು ಕೂಡ ಒಳ್ಳೆಯದಲ್ಲ. ಸಮಾಜಕ್ಕೆ ಕುಂದನ್ನು ತರ್ತಕ್ಕಂಥದ್ದು ಅವ್ರ ವ್ಯಕ್ತಿತ್ವ ತೋರಿಸ್ತೈತಿ. ಅದಕ್ಕೋಸ್ಕರ ನಾವು ನೇರವಾಗಿ ವಿಶ್ವನಾಥರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ತಾವು ಹಿರಿಯರು, ಹಿಂದೆ ಬಾಳಿದಷ್ಟು ಮುಂದೆ ಬಾಳಲಿಕ್ಕಿಲ್ಲ, ನೀವು ಎಷ್ಟು ದಿವಸ ಇರ್ತೀರಿ ಅಷ್ಟು ಗೌರವಯುತವಾಗಿರ್ಬೇಕಂತಕ್ಕಂಥದ್ದು ನಮ್ಮೆಲ್ಲ Haveri ಜಿಲ್ಲಾ ಕುರುಬರ ಸಂಘದವರ ಆಸೆ. ಅದು ಆ ರೀತಿ ಆ ಗೌರವವನ್ನು, ಹಿಂದಲ ಗೌರವವನ್ನು ಉಳಿಸ್ಕೊಂಡು ಹೋಗ್ಬೇಕಾದ್ರೆ ಹಿಂದಲ ತಮ್ಮ ಏನು ಸಮಾಜಕ್ಕಾಗಿ ತಾವು ದುಡ್ದಿರಿ, ಸಮಾಜದ ಬಗ್ಗೆ ತಮ್ಮ ಕಳಕಳಿಯನ್ನು ನಾವು ಪ್ರಶ್ನೆ ಮಾಡೋದಿಲ್ಲ. ಆದರೆ ಈ ಥರ ಉಡಾಫೆ ಮಾತು, ಗರ್ವದ ಮಾತು ಒಬ್ಬ ಗುರುಗಳ ಬಗ್ಗೆ ಮಾತಾಡ್ತಕ್ಕಂಥದ್ದು ಏನೈತಲ್ಲ, ಇಡೀ ಸಮಾಜದ Karnataka ರಾಜ್ಯದ ಎಲ್ಲ ಸಮಾಜದವರು ಕೂಡ ಇವತ್ತು ನೋವನ್ನು ತರ್ತಕ್ಕಂಥ ವಿಷಯ ಆಗೈತಿ. ಅದಕ್ಕೆ ಕೂಡಲೇ ಮಾನ್ಯ ಎಚ್ ವಿಶ್ವನಾಥರವರು ಎಚ್ಚೆತ್ಕೊಂಡು ಪೂಜ್ಯ ಗುರುಗಳಲ್ಲಿ ಕ್ಷಮೆ ಕೇಳಬೇಕು, ಅಥವಾ ಪತ್ರಿಕಾ ಹೇಳಿಕೆಯನ್ನಾದರೂ ಅವ್ರು ಕೊಡಲೇಬೇಕು. ಇಲ್ಲದೆ ಹೋದ್ರಪ್ಪ ಅಂದ್ರೆ ನಾವು ಬೇರೆ ರೀತಿ ಒಳಗೆ ಇದನ್ನು ಅವರ ವಿರುದ್ಧ ಅಂತಲ್ಲ, ಈ ರೀತಿ ಮಾತಾಡ್ತಕ್ಕಂಥವ್ರ ಮೇಲೆ ನಾವು ಇದನ್ನು ಹೋರಾಟಕ್ಕೆ ಇಳಿಬೇಕಾಕೈತಿ ಅಂತಕ್ಕಂಥದ್ದನ್ನು ಕೂಡ ನಾವು ಎಚ್ಚರಿಕೆಯನ್ನು ಸನ್ಮಾನ್ಯ ಎಚ್ ವಿಶ್ವನಾಥ್ ಅವರಿಗೆ ಕೊಡ್ತೇವೆ. ಕೇವಲ ಗುರುಗಳ ಬಗ್ಗೆ ಅಷ್ಟೇ ಅಲ್ಲ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ನಮ್ಮ ಸಮಾಜದಲ್ಲಿ ಯಾರಿದ್ರು ಹೇಳ್ರಿ, ಅಂಥ ಒಬ್ಬ ಮುಖ್ಯಮಂತ್ರಿ ಇವತ್ತು ನಮಗೆ ಸಿಕ್ಕಾರ ಸಮಾಜದಲ್ಲಿ. ಇವತ್ತು ಪಕ್ಷಾತೀತವಾಗಿ ನಾವು ಅವ್ರಿಗೆ ಗೌರವ ಕೊಡ್ತೇವೆ. ಅವ್ರಿಗೆ ಕೂಡ ಹಗುರಾಗಿ ಮಾತಾಡ್ತಕ್ಕಂಥದ್ದನ್ನು ಬಂದ್ ಮಾಡಬೇಕು ಮತ್ತು ಪೂಜ್ಯ ಗುರುಗಳ ಕ್ಷಮೆ ಕೇಳಬೇಕು ಮತ್ತು ಅದನ್ನು ಪತ್ರಿಕಾ ಹೇಳಿಕೆಯಲ್ಲಿ ಆದರೂ ಕೊಡಲಿ, ಸ್ವತಃ ಬಂದು ಗುರುಗಳನ್ನಾದರೂ ಭೇಟಿಯಾಗಿ ಅವರು ಕ್ಷಮೆ ಕೇಳ್ಬೇಕಂತಕ್ಕಂಥದ್ದನ್ನು ನಾನು ಈ ಮೂಲಕ ತಮ್ಮ ಮೂಲಕ ಮಾನ್ಯ ಎಚ್ ವಿಶ್ವನಾಥ್ ಅವರಿಗೆ ನಾವು ತಿಳಿಲಿಕ್ಕೆ ಎಚ್ಚರಿಕೆ ಕೊಡಲಿಕ್ಕೆ ನಾವು ಬಯಸ್ತೇವೆ.